ಎಲ್ರಿಗೂ ನಮಸ್ಕಾರ, kattizkitchen ಕನ್ನಡಕ್ಕೆ ಸ್ವಾಗತ. ನೋಡಿ ಎಷ್ಟು ಈಸಿಯಾಗಿ ಬರ್ತಾಯಿದೆ. ನಾನು ಸುಮಾರು 45 ನಿಮಿಷದಲ್ಲಿ 2 KG ಪೊಟ್ಯಾಟೋದು ಚಿಪ್ಸ್ ಮಾಡಿರೋದು. ತುಂಬ ಚೆನ್ನಾಗಿ ಬಂದಿದೆ. ಆ್ಯಂಡ್ ಕಪ್ಪಗಾಗಿಲ್ಲ. ಕೆಲವೊಬ್ರು ಕರೆದ ತಕ್ಷಣ ಕೆಂಪಗಾಗತ್ತೆ ಅಂತಾರೆ, ಆ ಥರನೂ ಆಗಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಳ್ಳಗೆ ಬಂದಿದೆ ಮತ್ತು ತುಂಬ ಗರ್ಗರಿಯಾಗಿ ಇದೆ. ಹೇಗೆ ಮಾಡೋದು ಅಂತ ನೋಡೋಣ ಇವತ್ತು ನಾವು ಕಟ್ಟೀಸ್ ಕಿಚನಲ್ಲಿ. ತುಂಬ 5 ಸ್ಟೆಪ್ಸ್ ಫಾಲೋ ಮಾಡಿ ನೋಡಿ. ಇದರಲ್ಲಿ 3 ಪಟ್ಟು ಅರಳುತ್ತೆ. ಸೌಂಡ್ ಕೇಳಿ ಇವಾಗ ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಈ ಸೌಂಡ್ ಕೇಳಿದ್ರೇ ಗೊತ್ತಾಗತ್ತಲ್ಲ ಎಷ್ಟು ಗರಿ ಗರಿಯಾಗಿದೆ ಅಂತ. 5 ಸ್ಟೆಪ್ಪಲ್ಲಿ ಮಾಡೋಣ. ಮೊದಲನೇ ಸ್ಟೆಪ್ಪು ಚೆನ್ನಾಗಿ ತೊಳ್ಕೊಳ್ಳೋದು ಮತ್ತು ಇದರದ್ದು ಸಿಪ್ಪೆ ತಕ್ಕೊಳ್ಳೋದು. ಈಗ ನೋಡಿ, ಈ ಥರ ಆಲೂಗಡ್ಡೆ ಇವಾಗ ಮಾರ್ಕೆಟಲ್ಲಿ ಹೊಸ ಆಲೂಗಡ್ಡೆ ಬರುತ್ತೆ, ಅದ್ರ ಸ್ಕಿನ್ ಮೇಲೆ ಕಿತ್ಕೋತಾ ಇರುತ್ತೆ. ಆ ಥರದ ಆಲೂಗಡ್ಡೆ ತೊಗೊಂಡು ಬಂದು ಸ್ವಲ್ಪನೂ ಮಣ್ಣಿಲ್ಲದೆ ಇರೋ ಹಾಗೆ ಚೆನ್ನಾಗಿ ತೊಳ್ಕೊಬೇಕು. ಇದನ್ನು ಚೆನ್ನಾಗಿ ತೊಳ್ಕೊಂಡು ಇದ್ರ ಮೇಲ್ಗಡೆದು ಸಿಪ್ಪೆ ತಕ್ಕೊಳ್ಳೋದು. ಇದು ನಮ್ಮದು ಮೊದಲನೇ ಸ್ಟೆಪ್ಪು. ನೋಡಿ ಈಗ ಕ್ಲೀನ್ ಆಯಿತು. ನೀವು ಅಲ್ಲಿ ಇಟ್ಟಿರೋ ಪೊಟ್ಯಾಟೊ ಇದನ್ನು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಫ್ರೆನ್ಸ್ ಇದೆ ಎರಡೂದ್ರ ಕಲರಲ್ಲಿ ಅಂದರೆ ತುಂಬ ಮಣ್ಣಿರುತ್ತೆ. ಹೀಗೆಲ್ಲನೂ ತೊಳೆದಾದ್ಮೇಲೆ ನಾನು ಇದರದ್ದು ಸಿಪ್ಪೆ ತೆಗಿತಾ ಇದ್ದೀನಿ. ಸ್ವಲ್ಪನೂ ಸಿಪ್ಪೆ ಇಲ್ಲದೆ ಇರೋ ತಕ್ಕೊಳ್ಳಿ. ಅಂದರೆ ಸಿಪ್ಪೆ ಇದ್ದರೆ ಎಂಡ್ಗೆ ಎಡ್ಜಸ್ಗೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಬರುತ್ತೆ, ಚೆನ್ನಾಗಿ ಕಾಣೋದಿಲ್ಲ. ಇದು ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಡಿ, ಇಲ್ಲಾಂದರೆ ಪೊಟ್ಯಾಟೊ ಕಪ್ಪಗಾಗತ್ತೆ. ಈಗ ನೀರಲ್ಲಿ ಹಾಕಿಟ್ಟು ನಾವು ಸುಮಾರು 3 ಲೀಟ್ರಷ್ಟು ನೀರನ್ನು ಕುದಿಯೋಕ್ಕೆ ಇಟ್ಕೊಳ್ಳೋಣ. ಸೊ ಎರಡು ಸೈಮಲ್ಟೇನಿಯಸ್ಲಿ ಆಗುತ್ತೆ. ಸೊ ನಮ್ಮ ಟೈಮ್ನು ಸೇವ್ ಆಗುತ್ತೆ. ಇದರಲ್ಲಿ ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ದಪ್ಪ ನೀವು ಚಿಪ್ಸನ್ನು ಹೆಚ್ಚಿಕೊಳ್ಳೋದು. ಇವಾಗ ನಾನು ತುಂಬ ತೆಳ್ಳಗೆ ಇಟ್ಕೋತಾ ಇಲ್ಲ, ಚೂರು ದಪ್ಪ ಇಟ್ಕೋತಾ ಇದ್ದೀನಿ. ಇದು ನಮ್ಮದು ಸೆಕೆಂಡ್ ಸ್ಟೆಪ್. ಈಗ ನಾವು ಸ್ವಲ್ಪ ದಪ್ಪ ಇಟ್ಕೊಂಡ್ರೆ ಬಾಯಲ್ಲೂ ರುಚಿ ಬರುತ್ತೆ ಮತ್ತು ಬೆಳ್ಳಗೆ ಬರುತ್ತೆ ತುಂಬ. ಆಮೇಲೆ ಅಂಟ್ಕೊಳ್ಳಲ್ಲ. ನಾವು ಬಿಡಿಸಿ ಹಾಕುವಾಗ ತೆಳ್ಳು ಮಾಡಿಬಿಟ್ರೆ ಅಂಟ್ಕೊಂಡು ಬಿಡುತ್ತೆ ಒಂದಕ್ಕೊಂದು. ಹಾಗೆ ಅಂಟ್ಕೋಬಾರ್ದು ಅಂದರೆ ನೋಡಿ ಸುಮಾರು ಈ ಥಿಕ್ನೆಸ್ಸಿಂದ ಮಾಡಿದ್ದೀನಿ ನಾನು. 1 mmಕ್ಕಿಂತನೂ ಕಡಿಮೆ ಇದೆ ಥಿಕ್ನೆಸ್ಸು. ಹೀಗೆ ನಾನು ಮಾಡಿರೋದು. ನಿಮಗೆ ಯಾವುದು ಇಷ್ಟನೋ ಆ ರೀತಿ ನೀವು ಆ ಸೈಜಲ್ಲಿ ನೀವು ಇದನ್ನು ಸ್ಲೈಸಸ್ ಮಾಡ್ಕೋಬೋದು. ಆ್ಯಂಡ್ ತುಂಬ ಬೇಗ ಆಗುತ್ತೆ. ಸುಮಾರು 8ರಿಂದ 10 ನಿಮಿಷವೂ ತೊಗೊಳ್ಳಿಲ್ಲ ನಂದು 2 KG ಪೊಟ್ಯಾಟೋನೆಲ್ಲ ನಾನು ಸ್ಲೈಸ್ ಮಾಡೋಕ್ಕೆ. ಈಗ 2 ಸ್ಟೆಪ್ ಆಯ್ತಲ್ವ. ಮೂರನೇ ಸ್ಟೆಪ್ ಏನಂದರೆ ಇದನ್ನು 2ರಿಂದ 3 ಸರಿ ಚೆನ್ನಾಗಿ ತೊಳಿಬೇಕು. ಅಂದರೆ ಇದರಲ್ಲಿರೋ ಸ್ಟಾರ್ಚ್ ಹೊರಟೋಗುತ್ತೆ. ಸ್ಟಾರ್ಚ್ ಹೊರಟೋದ್ರೆ ಅದು ಕಪ್ಪಗಾಗಲ್ಲ. ಈಗ ನೋಡಿ, ನೀವು ನೋಡ್ತಾ ಇದ್ದೀರಲ್ಲ, ಆ ವಾಟ್ರ್ ಏನು ಬಿಳಿ ಬಿಳಿ ಇದೆಯಲ್ಲ ಅದು ಸ್ಟಾರ್ಚ್ ಅದರದ್ದು. ಈಗ ನೆಕ್ಸ್ಟ್ 1 ಮೋರ್ ರೌಂಡು ಇದನ್ನು ತೊಳೆಯೋಣ. ಈಗ ಒಂದು ಸಾರಿ ಎಲ್ಲೋ ಬೌಲಲ್ಲಿ ಹಾಕಿ ಆಯಿತು ತೊಳೆದು. ಈಗ ಮತ್ತೆ ಎಲ್ಲೋ ಬೌಲಿಂದ ನಾನು ವಾಪಸ್ ಸ್ಟೀಲ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ ಅದನ್ನು ತೊಳೆದು. ಹೀಗೆ ಸ್ವಲ್ಪ ಆಲ್ಮೋಸ್ಟ್ ಈಗ ಎಲ್ಲೋ ಬೌಲಲ್ಲಿರೋದು ನೀರು ಕ್ಲಿಯರ್ ಆಗಿಬಿಟ್ಟಿದೆ. ಈಗ ನಾವು 1.5 ಚಮಚ ಕುದಿಯೋ ನೀರಿಗೆ ಉಪ್ಪು ಹಾಕೊಳ್ಳೋಣ. ಆಲ್ರೆಡಿ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ನಾನು ಇದನ್ನ 2-3 ಸರಿ ತೊಳೆಯೋಷ್ಟರಲ್ಲಿ. ಈಗ 1.5 ಚಮಚದಷ್ಟು ಉಪ್ಪು ಹಾಕೋಣ. ಹಿಂಗೆ ಹಾಕಬೇಡಿ, ತುಂಬ ಜನ ಹಿಂಗೆ ಹಾಕ್ತಾರೆ. ಹಿಂಗೆ ಹಾಕಿದರೆ ಕಪ್ಪಗಾಗತ್ತೆ ಅಥವಾ ಕೆಂಪಗಾಗತ್ತೆ ಪೊಟ್ಯಾಟೊ ಚಿಪ್ಸು. ಹಿಂಗೆ ಹಾಕಬೇಡಿ, ಬರೀ ಉಪ್ಪು ಮಾತ್ರ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ನಾವು ಬೇಯಿಸ್ಕೋಬೇಕು. ಎಲ್ಲಿವರೆಗೂ ಬೇಯಿಸ್ಕೋಬೇಕು? ಒಂದು ಸಾರಿ ಈಗ ನೀರು ತಂಪಾಗಿಬಿಡುತ್ತೆ. ನಾವು ಇಷ್ಟೊಂದು ಪೊಟ್ಯಾಟೊ ಹಾಕಿದ ತಕ್ಷಣ ಕುದಿಯೋ ನೀರು ಸ್ವಲ್ಪ ತಣ್ಣಗಾಗತ್ತೆ. ಅದು ಸುಮಾರು 3ರಿಂದ 4 ನಿಮಿಷಕ್ಕೆ ಮತ್ತೆ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿವರೆಗೂ ಮಾತ್ರ ಬೇಯಿಸ್ಕೋಬೇಕಿದು ಇಂಪಾರ್ಟೆಂಟ್ ಸ್ಟೆಪ್ ಇದರಲ್ಲಿ. ನೋಡಿ, ಇಷ್ಟು ಕುದಿಯೋಕ್ಕೆ ಸ್ಟಾರ್ಟ್ ಆಗೋಷ್ಟರಲ್ಲಿ ನೀವು ನೋಡ್ತಾ ಇರೋ ಹಾಗೆ ಪೊಟ್ಯಾಟೊ ಕಲರ್ ಚೇಂಜ್ ಆಯಿತು. ವೈಟಿಂದ ಸ್ವಲ್ಪ ಟ್ರಾನ್ಸ್ಪರೆಂಟ್ ಥರ ಆಗ್ತಾಯಿದೆ ನೋಡಿ ಅದು. ಆಗ ವೈಟಿಂದ ಈಗ ಟ್ರಾನ್ಸ್ಪರೆಂಟ್ ಆಯಿತು, ಲೈಟ್ ಯೆಲ್ಲೋಯಿಶ್ ಬಂದಿದೆ ಕಲರು. ಈ ಥರ ಕಲರ್ ಚೇಂಜ್ ಆಗುತ್ತೆ. ಮತ್ತು ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಗಬೇಕು. ಮತ್ತು ಒಂದು ಸರಿ ನೀರು ಕುದಿಯೋಕ್ಕೆ ಸ್ಟಾರ್ಟ್ ಆಯಿತು ಅಂದರೆ ಅವ್ನು ತೆಗೆದುಬಿಡಿ. ತುಂಬ ಬೇಯಿಸಿದರೆ ಅವು ಅಂಟ್ಕೊಳ್ಳುತ್ತೆ ಮತ್ತು ರುಚಿನೂ ಚೆನ್ನಾಗಿ ಬರಲ್ಲ ಅದರದ್ದು. ಈಗ ಒಂದು ಕುದಿ ಬಂತು ಅಂದರೆ ಅದನ್ನು ತೆಗೆದು ತಣ್ಣೀರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಅಂದರೆ ಬಿಡಿ ಬಿಡಿ ಆಗುತ್ತೆ, ಅಂಟ್ಕೊಳ್ಳಲ್ಲ ಅವು. ಹೀಗೆ ಬಿಡಿ ಬಿಡಿ ಆಗ್ತವೆ. ಅದಕ್ಕೆ ತಣ್ಣೀರಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಇವಾಗ ಒಂದು ಒಣ ಬಟ್ಟೆಗೆ ಮೇಲೆ ನೀವು ಬಟ್ಟೆ ಅಥವಾ ಪ್ಲಾಸ್ಟಿಕ್ ಕವರ್ ಎದ್ರ ಮೇಲಾದರೂ ಒಣಗಿಸ್ಕೋಬೋದು. ಈಗ ನೋಡಿ, ನಮಗೆ ಹಾಗೆ ಬಿಸಿನೀರಲ್ಲಿದ್ದರೆ ತೆಗೆದು ಹಾಕೋದು ಕಷ್ಟ ಆಗುತ್ತೆ. ಹೀಗೆ ತಣ್ಣೀರಲ್ಲಿ ಹಾಕ್ಕೊಂಡ್ರೆ ನಾವು ಬೇಗ ಬೇಗ ತೆಗೆದು ಈ ಥರ ಹಾಕೋತಾ ಹೋಗ್ಬೋದು. ನಾನು ಸುಮಾರು ಇದನ್ನು ಬರೀ ಒನ್ ಡೇ, ನಮ್ಮ ಬಾಲ್ಕನಿನಲ್ಲಿ ಅಷ್ಟೊಂದೇನು ಬಿಸಿಲು ಬರೋಲ್ಲ, ಸ್ಟಿಲ್ ನಾನು ಒನ್ ಡೇಗೆಲ್ಲ ನಂದು ರೆಡಿ ಆಗಿಬಿಟ್ಟಿದ್ದು. ಒಂದು 3-4 ಅವರ್ಸ್ ಬಿಸಿಲು ಬಂದಿತ್ತು, ಅಷ್ಟರಲ್ಲೇ ತುಂಬ ಚೆನ್ನಾಗಿ ಗರ್ಗರಿಯಾಗಿ ಇವು ಒಣಗಿಬಿಟ್ಟಿದ್ದು. ಆದರೂ ನಾನು ಅದನ್ನು ಒಂದು ತಟ್ಟೆನಲ್ಲಿಟ್ಟು ಮತ್ತೆ ಒನ್ ಡೇ ಒಣಗಿಸಿರೋದು. ಸೊ 2 ದಿವಸ ಒಣಗಿಸಿದರೆ ನೀವು ಸ್ಟೋರ್ ಮಾಡೋಕ್ಕೆ ಚೆನ್ನಾಗಿರುತ್ತೆ. ಸೊ ಇದು ಫಸ್ಟ್ ಡೇ, ಇದು ಹಾಕಿದ ತಕ್ಷಣ ಸುಮಾರು ಮರುದಿನ ಈ ಥರ ರೆಡಿ ಆಗಿಬಿಡ್ತು. ಇದನ್ನು ಮತ್ತೆ ಒಂದು ದಿವಸ ಒಣಗಿಸಿ ನೀವು ಫ್ರೈ ಮಾಡಿದರೆ ಗರ್ಗರಿಯಾಗಿ ಚಿಪ್ಸು ನೀವು ವರ್ಷ ಪೂರ್ತಿ ತಿನ್ಬೋದು. ವರ್ಷ ಪೂರ್ತಿ ಸ್ಟೋರ್ ಮಾಡಿದರೂ ಏನೂ ಆಗಲ್ಲ ಇವು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಗರ್ಗರಿಯಾಗಿ. ಈಗ ಇದ್ರ ಸೈಜ್ ನೋಡಿ, ಎಣ್ಣೆನಲ್ಲಿ ಹಾಕಿದ ತಕ್ಷಣ ಅರಳೋದನ್ನು ನೋಡಿ ಎಷ್ಟು ಚೆನ್ನಾಗಿ ಡಿಫ್ರೆನ್ಸ್ ಗೊತ್ತಾಗುತ್ತೆ ನಿಮಗೆ. ಎಷ್ಟು ದೊಡ್ಡದಾಗೂ ಬರುತ್ತೆ ಮತ್ತು ತುಂಬ ರುಚಿಯಾಗಿದೆ ಬಾಯಲ್ಲಿ. ಉಪ್ಪು ಹಾಕಿರೋದಕ್ಕೆ ನಮ್ಮ ಮೇಲ್ಗಡೆ ಉಪ್ಪು ಹಾಕೋದು ಬೇಕಾಗಿಲ್ಲ. ನಿಮ್ಗೆ ಇಷ್ಟ ಅಂದರೆ ನೀವು ಉಪ್ಪು, ಖಾರದ ಪುಡಿ, ಚಾಟ್ ಮಸಾಲ, ಪೆರಿ ಪೆರಿ ಮಸಾಲ ಯಾವುದಾದ್ರೂ ಹಾಕ್ಕೊಂಡು ನೀವು ಫ್ಲೇವರ್ಡ್ ಚಿಪ್ಸ್ ಮಾಡಿಕೊಂಡು ತಿನ್ಬೋದು. ಡೆಫಿನೆಟ್ಲಿ ಟ್ರೈ ಮಾಡಿ ನೋಡಿ. ಈ ಸ್ಟೆಪ್ಸನ್ನು ಪರ್ಫೆಕ್ಟಾಗಿ ಫಾಲೋ ಮಾಡಿದರೆ ಕೇವಲ 45 ಮಿನಿಟ್ಸಲ್ಲಿ ನಿಮಗೆ 2 KG potato chips ready ಆಗುತ್ತೆ. ಮತ್ತು ನೀವು ಇದನ್ನು ವರ್ಷ ಪೂರ್ತಿ ಸ್ಟೋರ್ ಮಾಡಿಕೊಂಡು ಯಾವಾಗ ಬೇಕಾದರೂ ತಿನ್ಬೋದು. ನೋಡಿ ಸೈಜ್ ನೋಡಿ, ಇಷ್ಟು ಚಿಕ್ಕದು ಅಷ್ಟೊಂದು ದೊಡ್ಡದಾಗಿದೆ. Subscribe KATTIZ Kitchen. Thank you for watching. Thank you.